Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆ ಇದು. ಸೊ ವಿಡಿಯೋದಲ್ಲಿ ದೊಡ್ಡ ದೊಡ್ಡ ಎತ್ತು ಹಾಗೆ ಕರುಗಳೆಲ್ಲ ಇರ್ತವೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಈಗ ನೋಡ್ತಾರೆ ಇವು ಹೆಣ್ಣಸುಗಳು. ಇವು ನೋಡೋದು ತುಂಬ ದೊಡ್ಡ ಸೈಜ್ ಇದ್ದಾವೆ, ಕಾಂಪಿಟೇಷನ್ ದನಗಳು ಇವು.
ಆ ಓರ್ಗರಿಗಂತೂ ಪರವಾಗಿಲ್ಲ ನೋಡೋಣ. ಅದು ಹೆಣ್ಗಾರ ಅದು ಓರ್ಗಾರ.
ಹಾಗೆ ಈಗ ನೋಡ್ತಾ ಇರೋದು ಇದು ಎತ್ತುಗಳಿವು, ಗಂಡೆತ್ತು ನೋಡೋದು ದೊಡ್ಡ ಸೈಜ್ ಇದ್ದಾವೆ. ಸೊ ಈಗ ಸ್ಟಾರ್ಟ್ ಆಗಿರೋದು, ಇನ್ನೂ ಒಂದು 4 ದಿನ ಇರುತ್ತೆ. ಯಾರಾದರೂ ನೋಡಬೇಕು ಅನ್ನೋರು ಕೆಂಗಲ್ ಜಾತ್ರೆಗೆ ಬನ್ನಿ, ಅಥವಾ ಯಾರಾದರೂ ಬರೋಕ್ಕಾಗಲ್ಲ ಅನ್ನೋರು ವೀಡಿಯೋ ಮುಖಾಂತರ ನೋಡ್ಕೊಳ್ಬೋದು. ಹಾಗೆ ಯಾರೇ ಕರು ತಗೊಳ್ತೀನಿ ಅಂದ್ರೂ ಇಲ್ಲಿ ಡೈರೆಕ್ಟ್ ಬಂದು ತಗೊಳ್ಳಿ. ಈ ಜಾತ್ರೆಯಲ್ಲಿ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಚಿಕ್ಕ ಕರುಗೆ, ಈ ಚಿಕ್ಕ ಕರುಗೆನೇ ಮಿನಿಮಮ್ 35-40 ಸಾವಿರ ಇರುತ್ತೆ. ಅದನ್ನು ಈಗ ಅಲ್ಲೇ ಪ್ರೈಸ್ ಕೇಳ್ತೀನಿ. ಹೌದು, ಇವೆಲ್ಲ ದೊಡ್ಡ ಎತ್ತು, ಸಿಂಗಲ್ ಕೂಡ ಸಿಗ್ತವೆ ಇಲ್ಲಿ. ಇವು ಜೋಡಿ ಇವು. ಕರ ಎಷ್ಟಣ್ಣ ಇದು? ಕರ
2.5 ಲಕ್ಷ ಹೇಳ್ತಾ ಇದ್ದೀನಿ.
ಎಷ್ಟು?
2.5 ಹೇಳ್ತಾ ಇದ್ದೀನಿ.
2.5 ಲಕ್ಷ.
ಹೇಳ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ನಾನಿದು 35-40 ಸಾವಿರ ಅಂದ್ಕೊಂಡಿದ್ದೆ, ತಪ್ಪು ಅದು. 2.5 ಲಕ್ಷ ಹೇಳ್ತಿದ್ದಾರೆ. ಇದು ಬಿತ್ತನೆಗೆ ಬರುತ್ತೆ ಇದು ಕರು. ನೋಡೋದು ಇಲ್ಲಿ ಕರುಗಳೆಲ್ಲ ತುಂಬ ಡಿಮ್ಯಾಂಡ್ ಇಲ್ಲಿ ಈ ಜಾತ್ರೆಯಲ್ಲಿ ಮತ್ತು ಮಾಗಡಿ ಜಾತ್ರೆಯಲ್ಲಿ. ಮಾಗಡಿಗಿಂತ ಇಲ್ಲಿ ಹೆವಿ ಡಿಮ್ಯಾಂಡ್ ಇರುತ್ತೆ. ಸೊ ಹಂಗಾಗಿ ನಾನು ಪ್ರೈಸ್ ಕೇಳೋಕ್ಕೆ ಹೋಗಿಲ್ಲ. ಏನಾದ್ರು ಕೇಳ್ಬೋದು. ಇದೇ 2.5 ಲಕ್ಷ ಹೇಳ್ತಿದ್ದಾರೆ. ಸೊ ಹಾಗಾಗಿ ನಾನು ಬೆಲೆ ಕೇಳಲ್ಲ. ಯಾರಾದರೂ ಬೇಕು ಅನ್ನೋರು ಡೈರೆಕ್ಟ್ ಜಾತ್ರೆಗೆ ಬನ್ನಿ. 2.5 ಲಕ್ಷ ಈ ಕರು. ಹಾಗೆ ನೋಡ್ಬೋದು, ಇವೆಲ್ಲ ಎತ್ತುಗಳಿವು. ಈ ಜಾತ್ರೆಲಂತೂ ಕರುಗಳು ತೆಗಿತೀನಿ ಅನ್ನೋರು ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ, ಹಾಗಾಗಿ ಮಾಗಡಿಲಿ ತೆಗೆಯೋದು ಬೆಟರ್ ಅಂತೀನಿ. ಹೌದು, ಒಳ್ಳೊಳ್ಳೆ ಎತ್ತುಗಳು ಸಿಗ್ತವೆ ಇಲ್ಲಿ. ಹಾಗೆ ಒಳ್ಳೆ ಕರುಗಳು, ತುಂಬ ಒಳ್ಳೆ ಜಾತಿಲಿರುವಂಥದ್ದು. ನೋಡ್ಬೋದು ಈ ಓರಿ ತುಂಬ ದೊಡ್ಡ ಓರಿ, ನೋಡ್ಬೋದು ಎಷ್ಟು ಸೈಜ್ ಇದೆ ಅಂತ.
ನೋಡಿ ಸ್ನೇಹಿತರೆ, ಇದು ತುಂಬ ದೊಡ್ಡ ಸೈಜ್ ಇರೋ ಹೋರಿ. ಸೊ ಈಗ ಅವ್ರ ಓನರೇ ಎಷ್ಟು ಏನು ಅಂತ ಬೆಲೆ ಹೇಳ್ತಾರೆ.
ಹೇಳಣ್ಣ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಗುಂಡ ಅನ್ಬಿಟ್ಟಣ್ಣ, ಅಬ್ಬೂರು, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಅಬ್ಬೂರು ಗ್ರಾಮ.
ಅಣ್ಣ, ಈ ಹೋರಿ ಎಷ್ಟಲ್ಲದ?
ಅಣ್ಣ ಎರಡಲ್ಲ ಅಣ್ಣ.
ಎರಡಲ್ಲು.
ಹ್ಞೂ ಅಣ್ಣ.
ಅಂದರೆ ಬಿತ್ತನೆಗೆ ನೀವು ಯೂಸ್ ಮಾಡ್ತಾ ಇರೋದು?
ಹ್ಞೂ ಅಣ್ಣ, ಬಿತ್ತನೆ ಎಲ್ಲ ಸಾಕು ಮಾರೋದಣ್ಣ ನಾವು.
ಸಾಕ್ಬಿಟ್ಟು ಮಾರೋರು, ಬಿತ್ತನೆ ಏನು ಮಾಡಲ್ಲ.
ಬಿತ್ತನೆ ಗಿತ್ತನೆ ಏನು ಬಿಡಲ್ಲ ನಾವು, ಸಾಕುದು ಮಾರೋದೇ ತರುವುದೇ ನಮ್ಮ ಕೆಲಸ.
ಏನು ಬೆಲೆ ಅಣ್ಣ ಇದಕ್ಕೆ?
3.5 ಲಕ್ಷ ಹೇಳ್ತಾನೆ ಅಣ್ಣ.
3.5 ಲಕ್ಷ. ಈಗ ಸೇಲ್ಗಿದೆ ಇದು.
ಹ್ಞೂ ಅಣ್ಣ.
ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
77 957 82 926.
77 957 82 926.
ಹಾಂ ಅಣ್ಣ.
ಇದು ಬಿಟ್ಟಣ್ಣ ಇನ್ಯಾವ ಇದಾವು?
ಅಣ್ಣ ಅಲ್ಲಿ ಒಂದು ಜೊತೆ ಕಡ್ಬಿದ್ದಿರುವವೆ, ಒಂದು ಜೊತೆ ಎಲ್ಲಾಗದಿರುವವೆ.
ಯಾವ ಇವ ಅಲ್ಲಾಗ್ದಿರವು?
ಅಲ್ಲಿ ಎಲ್ಲಾಗಿರುವ ಎಲ್ಲ ಒಂದೆಲ್ಲ ಕೂಡ ಒಂದೆಲ್ಲ ಆಗಲಿಲ್ಲ. ಇನ್ನೊಂದು ಮೊಳಗರ ಅದು ಆ ಕಡೆ ಲಾಸ್ಟಲ್ಲಿ. ಎಲ್ಲ ನಮ್ಮವು, ನಮ್ಮ ಅಣ್ಣರವೇ ಅಣ್ಣ, ಎಲ್ಲ ಎಲ್ಲ ನಮ್ಮವೇ
ಎಲ್ಲ ನಿಮ್ಮವೇ ಇವು. ಇವೇನು ಬೆಲೆ ಇವು?
ಅಣ್ಣ. 8.5 ಲಕ್ಷ ಎರಡೆರಡು ಕರುಗಳವು.
8.5 ಲಕ್ಷ.
8.5 ಲಕ್ಷ.
ಏನು ಬೇಡ ನೋಡಿ ಸ್ನೇಹಿತರೆ, ಇವು 8.5 ಲಕ್ಷ. ಒಂದು ಅಲ್ಲಿ ಬಿದ್ದಿದೆ, ಒಂದು ಅಲ್ಲಿ ಬಿದ್ದಿಲ್ಲ. ನೋಡಿ ಸ್ನೇಹಿತರೆ, ಈ ವರ್ಷ ನಾನು ನೋಡ್ದಂಗೆ ಕೆಂಗಲ್ ಜಾತ್ರೆಯಲ್ಲಿ ಅತಿ ಹೆಚ್ಚು ದನ ಸೇರಿರುವಂಥದ್ದು. ದೊಡ್ಡವು ಚಿಕ್ಕವು ಎಲ್ಲ ತುಂಬ ಜಾಸ್ತಿ ಸೇರಿದ್ದಾವೆ, ನೋಡ್ಬೋದು. ನಿಮ್ಮ ನಾವು ಏನು ಬೆಲೆ ನಾವು? 2.60. ಎಷ್ಟಲ್ಲೋ? ಆರಲ್ಲಿ ನಾಲ್ಕಲ್ಲು. ನೋಡಿ ಸ್ನೇಹಿತರೆ, ಇವು ಹೆಣ್ದನಗಳು, ಆರಲ್ಲು ನಾಲ್ಕಲ್ಲು, 2.60 ಹೇಳ್ತಾವ್ರೆ, 2,60,000. ನೋಡಿ ಸ್ನೇಹಿತರೆ, ಇಲ್ಲಿ ನಿಮ್ಗೆ ಬೇಕಾದಂಥ ಕಡ್ಸು ಸಿಗ್ತವೆ. ಎಲ್ಲ ಒಳ್ಳೊಳ್ಳೆ ಜಾತಿ ಕಡ್ಸು ನೋಡ್ಬೋದು. ನೋಡ್ಬೋದು, ಯಾರಾದರೂ ಹೋರಿ ಕೊಡಿಸಿ ಕರು ಹಾಕಿಸ್ತೀನಿ ಅನ್ನೋರು ಈ ಥರ ಕಡ್ಸ್ಗಳನ್ನ ತಗೊಳ್ಳಿ. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಒಳ್ಳೆ ಜಾತಿ ಕರುಗಳು ಸಿಗ್ತವೆ ಮಾತ್ರ ನಿಮಗೆ. ನೋಡಿ ಸ್ನೇಹಿತರೆ, ಇವೆಲ್ಲ ಕೆಲಸದ ದನಗಳಿವು. ಒಳ್ಳೆ ಸೈಜ್ದು ಅಳತೆ ದನ ಇವು, ಅಳತೆ ಎತ್ತು.
ಬಿಟ್ಟರದು ಹೆಂಗೆ?
ದೀಕ್ಷಿತ ಇಷ್ಟು ಅನ್ನೋದನ್ನು.
ಹಾಂ, ಇಷ್ಟಿಲ್ಲ ಈ ಥರ ಅದೇ ಬೇರೆ ಇದು.
ಸ್ನೇಹಿತರೆ, ಈ ಥರ ಒಂಟಿ ಹೋರಿ ಕರುಗಳು ಸಿಗ್ತವೆ. ಹುಡುಕ್ ತಗೊಳ್ಬೇಕಷ್ಟೇ, ಏಕೆಂದ್ರೆ ಈ ಸಲ ತುಂಬ ದೊಡ್ಡ ಜಾತ್ರೆ ಸೇರಿದೆ ಇವತ್ತು.
ಇನ್ನು 4 ದಿನ ಇರುತ್ತೆ. ಅಂದರೆ ಇವತ್ತು 15, ಶನಿವಾರ ಕಮಿಟಿ ಇದೆ. ಶನಿವಾರ ಅಂದರೆ ಭಾನುವಾರ ಎಲ್ಲ ವಾಪಸ್ ಹೋಗ್ಬೋದು.
ದನ ಕಟ್ಟಿದ್ದು ಹಿಂಗದ. ಇಷ್ಟೇ ಇಷ್ಟು ಇಷ್ಟು ಎಷ್ಟು ಬರ್ತವೆ ಒಟ್ಟಿನಲ್ಲಿ ಈ.
ಅಂದರೆ ಶನಿವಾರ ಕಮಿಟಿ ಇರೋದ್ರಿಂದ ಶನಿವಾರ ಮುಗಿದ್ಮೇಲೆ ಭಾನುವಾರ ಎಲ್ಲ ವಾಪಸ್ ಹೋಗ್ತಾರೆ ಅನ್ಸುತ್ತೆ. ಸೊ ಯಾರಾದರೂ ಬರ್ತೀವಿ ಅನ್ನೋರು ಶನಿವಾರದ ಒಳಗಡೆ ಬಂದರೆ ಎಲ್ಲ ಎತ್ತು ಹೋರಿಗಳೆಲ್ಲ ಇರ್ತವೆ. ನೋಡ್ಬೋದು, ಈ ಥರ ಚಿಕ್ಕ ಸೈಜ್ ಕರುಗಳೆಲ್ಲ ಬೇಜಾನ್ ಸಿಗ್ತವೆ ಇಲ್ಲಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಸಿಗ್ತವೆ. ಯಾರಾದರೂ ಬೇಕು ಈ ಥರ ಕರುಗಳು ತಗೊಳ್ತೀವಿ ಅನ್ನೋರು ಇಲ್ಲಿ ಬರ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಸೇರಿದೆ ಅದು ಜಾತ್ರೆ ಅಂತ. ನೋಡ್ಬೋದು, ಇದಿಷ್ಟೇ ಅಲ್ಲ, ಇದು ಒಂದು ಗ್ರೌಂಡಲ್ಲಿ ಕಟ್ಟಿರೋದು, ಇದು ಅದೊಂದು ಫೀಲ್ಡಲ್ಲಿ. ಸೊ ಇನ್ನೂ ತುಂಬ ಜಾಗದಲ್ಲಿದೆ. ಇದು ಒಂದು ಚೌಟ್ರಿ ಇದೆ, ಆ ಸೈಡಲ್ಲಿ ಕಟ್ಟಿರೋದು. ಸೊ ಇನ್ನು ಅಲ್ಲಿ ಮೇಯ್ನ್ ರೋಡ್ ಹತ್ರ ಒಂದಿದೆ, ಆಮೇಲೆ ಒಂದು ತೋಟ ಇದೆ ಅಲ್ಲೊಂದು ಕಡೆ. ಸೊ ತುಂಬ ಕಡೆ ಸೇರಿದೆ ಈ ಸಲ. ನಾನು ನೋಡಿದಾಗೆ ತುಂಬ ವರ್ಷದಿಂದ ಬರ್ತಿದ್ದೀನಿ, ಇದೇ ವರ್ಷ ಇಷ್ಟು ದೊಡ್ಡ ಜಾತ್ರೆ ಸೇರಿರೋದಂದರೆ. ನೋಡೋದು ಇವೆಲ್ಲ ಇನ್ನೂ ಒಂದು ವರ್ಷದೊಳಗಿರೋ ಕರುಗಳಿವು. ನೋಡೋದು ಇದು ಇವೆಲ್ಲ. ನೋಡಿ ಸ್ನೇಹಿತರೆ, ಇವೆಲ್ಲ ಇಲ್ಲೆಲ್ಲ ಮೊದಲು ಕಟ್ತಿರಲಿಲ್ಲ, ಈಗ ಕಟ್ತಾ ಇರೋದು. ಸೊ ಈ ವರ್ಷನೇ ಅತಿ ಹೆಚ್ಚು ಸೇರಿರೋದು ಅಂದರೆ ನೋಡ್ಬೇಕಿಲ್ಲಿ.